ನಮಸ್ಕಾರ. ಪುರಂದರ ಗಾನ ನರ್ತನ ಎಂಬ ಶೀರ್ಷಿಕೆ ಏನಿದೆ ಅದು ಪುರಂದರದಾಸರ ರಚನೆಗಳನ್ನು ಹಾಡಿಕೊಂಡು ನರ್ತಿಸುವ ಒಂದು ಹೊಸ ಪ್ರಯತ್ನ. ಇದುವರೆಗೆ ಈ ದಾಖಲೆಯನ್ನು ಯಾರು ಕೂಡ ಮಾಡಿಲ್ಲ, ಇದು ಪ್ರಯತ್ನ ಕೂಡ ಮಾಡಿಲ್ಲ. ಸೊ ಆದ್ರಿಂದ ಇದು ನನ್ನ ಕಡೆಯಿಂದ ಒಂದು ಸಣ್ಣ ಪ್ರಯತ್ನವನ್ನು ನಾನು ಮಾಡಲಿಕ್ಕೆ ಹೊರಟಿದ್ದೇನೆ. ಈ ಪುರಂದರದಾಸರ ಹಾಡುಗಳನ್ನು ಹಾಡಿಕೊಂಡು ನರ್ತಿಸತಕ್ಕದ್ದು. ಇದಕ್ಕೆ ನನಗೆ ಹಾರ್ಮೋನಿಯಂ ಹಾಗೂ ತಬಲಾ ಸಾಥಿಗೆ ನನ್ನ ಅವ್ರು ಆಲ್ರೆಡಿ ಹೇಳಿರೋ ಹಾಗೆ ಅವ್ರ ಗುರುಗಳು ಎಲ್ಲರೂ ಬಂದು ಸಹಕಾರವನ್ನು ಮಾಡ್ತಾ ಇದ್ದಾರೆ, ಮ್ಯೂಸಿಷಿಯನ್ಸ್.
ಇದೇನು ಬೆಳಿಗ್ಗೆಯಿಂದ ಸಂಜೆ ತನಕ ನಿರಂತರ ಇರ್ತದೆ ಹೇಗೆ?
ಇದು ನಿರಂತರವಾಗಿ ಇದೆ. ಅಂದ್ರೆ 8:30ಗೆ ಉದ್ಘಾಟನಾ ಸಮಾರಂಭ. ಒಂದ್ಸಲ ಸ್ಟಾರ್ಟ್ ಆದ್ರೆ ಅದು 9 o'clock ಹಾಗೆ ಅನ್ಕೊಂಡಿದ್ದೇವೆ. 9 ಗಂಟೆಗೆ ಸ್ಟಾರ್ಟ್ ಆದ್ರೆ ನಿರಂತರವಾಗಿ 3 ಗಂಟೆಗಳ ಕಾಲ ಅಂದ್ರೆ 3 ಗಂಟೆ 3 PM. So which means 6 ಗಂಟೆಗಳ ಕಾಲ ನಿರಂತರವಾಗಿ ಹಾಡಿ ಮತ್ತೆ ನರ್ತಿಸತಕ್ಕದ್ದು. ಸೊ ಇದು ನಿರಂತರ, ಇದರಲ್ಲಿ ಮಧ್ಯದಲ್ಲಿ ವಿರಾಮಗಳು ಇರುವುದಿಲ್ಲ.
ಹಾಡು ಮತ್ತು ನರ್ತನ ಎರಡು ನಿಮ್ಮದೇ?
ನನ್ನದೇ, ನಾನೇ ಹಾಡಿಕೊಂಡು ನರ್ತನವನ್ನು ಕೂಡ ಮಾಡ್ತೇನೆ.
ಬ್ರೇಕ್ ಇಲ್ಲ ಊಟಕ್ಕೆ ಯಾವ್ದಾದ್ರು ಬ್ರೇಕ್ ಯಾವ್ದು?
ಇಲ್ಲ, ಊಟಕ್ಕೆಲ್ಲ ಬ್ರೇಕ್ ಇರುವುದಿಲ್ಲ.
5 ಗಂಟೆವರೆಗೆ ನಿರಂತರ.
5 ಗಂಟೆ ಅಲ್ಲ, ಮಿನಿಮಮ್ 3 ಗಂಟೆಯ ತನಕ, 3 ಗಂಟೆ ಸಂಜೆ ಅಂದ್ರೆ 9ರಿಂದ 3 ಗಂಟೆ ಅಂದ್ರೆ 6 ಗಂಟೆಗಳ ಕಾಲ ಟೋಟಲ್ ನಿರಂತರವಾಗಿ ನಾನು ಈ ಪ್ರಯತ್ನವನ್ನು ಮಾಡಬೇಕು.
ಅಲ್ಲಿಗೆ ನೀವು ಎಷ್ಟು ಕೀರ್ತನೆಗಳನ್ನ ಬಳಸ್ತೀರಿ?
ಅಲ್ಲಿ ಸುಮಾರು 60ಕ್ಕೂ ಹೆಚ್ಚು ಹಾಡುಗಳನ್ನು ನಾನು ಹಾಡ್ತಾ ಇದ್ದೇನೆ.
ನೀವೇ ಹಾಡೋದು, ನೀವೇ ನರ್ತನ ಮಾಡೋದು.
ನಾನೇ ಹಾಡಿ ನಾನೇ ಇದು ಹಾಡುಗಳು.
ನಿಮ್ಗೆ ಹಿಮ್ಮೇಳ ಇದ್ದೇ ಇರುತ್ತೆ ಅಲ್ಲಿ ನೀವು ಹಾಡುವಾಗ?
ನನಗೆ ಹಿಮ್ಮೇಳ ಇರ್ತದೆ ಅಷ್ಟೇ. ಅಲ್ಲಿ ನಾನು ಹಾಡುವಾಗ ತಬಲಾ ಮತ್ತೆ ಹಾರ್ಮೋನಿಯಂ ಮಾತ್ರ ಇರ್ತದೆ, ಬೇರೆ ಯಾವುದೇ ಹಿಮ್ಮೇಳ ಇರುವುದಿಲ್ಲ.
ಹಾಡಿಕೊಂಡೇ ನರ್ತನ ಮಾಡುದು ಅಥವಾ ಹಾಡಿದ ನಂತರ ನರ್ತನ ಮಾಡುದು?
ಹಾಡಿಕೊಂಡು ನಂತರ ಸೈಮಲ್ಟೇನಿಯಸ್ ಸಿಂಗಿಂಗ್ ಅಂಡ್ ಪರ್ಫಾರ್ಮಿಂಗ್.
ಹೊಸ ಪ್ರಯತ್ನ ಮಾಡ್ತಾ ಇದ್ದಾರೆ. ಶ್ರೀ ಪುರಂದರದಾಸ ರಚನೆಗಳಿಗೆ ಏಕವ್ಯಕ್ತಿ ಗಾನ ನೃತ್ಯಾರ್ಪಣೆ ಅವರು ಮಾಡ್ತಾ ಇದ್ದಾರೆ ಮತ್ತು ಈ ಪ್ರಯತ್ನವನ್ನ ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಸ್ಗೆ ಸೇರಿಸಲು ಪ್ರಯತ್ನ ಮಾಡ್ತಾ ಇದ್ದಾರೆ. ದೀಕ್ಷಾ ರಾಮಕೃಷ್ಣ ಬಗ್ಗೆ ಹೇಳುವುದಾದರೆ, ಎದೆ ಹಾಡಿದನು 2 ಸಾರಿ ವಿನ್ನರ್ ಅವರು. ಎಸ್ ಪಿ ಬಾಲಸುಬ್ರಹ್ಮಣ್ಯ ನಡೆಸಿಕೊಟ್ಟ ಅಂತಹ ಒಂದು ಕಾರ್ಯಕ್ರಮದ ವಿನ್ನರ್, ಮತ್ತೆ ಜಿ ಸರಿಗಮ ಫೈನಲಿಸ್ಟ್. ನೃತ್ಯದಲ್ಲಿ ರಾಷ್ಟ್ರಮಟ್ಟದ ಸ್ಕಾಲರ್ಶಿಪ್ಗಳನ್ನು, ರಾಜ್ಯ ಮಟ್ಟದ ಸ್ಕಾಲರ್ಶಿಪ್ ಪಡೆದವರು, ಹಲವಾರು ಬಹುಮಾನಗಳನ್ನು ಪಡೆದವರು ಮತ್ತು ಹಿನ್ನೆಲೆ ಗಾಯನ ಫಿಲ್ಮ್ಸ್ಗಳಿಗೆ ಕೊಟ್ಟಂಥವರು, ಆಕಾಶವಾಣಿ ಹೈಗ್ರೇಡ್ ಕಲಾವಿದೆ. ಅವರು ಒಂದು ಹೊಸ ಪ್ರಯತ್ನವನ್ನ ಬರುವ 3ನೇ ತಾರೀಕಂದು ಜನವರಿ 3ಕ್ಕೆ 8:30ಗೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭಕ್ಕೆ Doctor Manish Bishnoi, Asia Head, Golden Book of World Records, Shri Ramakrishna, Director Hegde, Doctor Sharanabasava, ಸಂಸ್ಥಾಪಕ ಶ್ರೀ ಬಸವ ಟ್ರಸ್ಟ್ ಬಳ್ಳಾರಿ, ಶ್ರೀ ರಾಮಕೃಷ್ಣ ಹೆಗ್ಡೆ, ಕಾರ್ಯದರ್ಶಿ ಹೆಜ್ಜೆಗೀತೆ ಇವರು ಉಪಸ್ಥಿತರಿರ್ತಾರೆ. ಬೆಳಿಗ್ಗೆ 9 ಗಂಟೆಯಿಂದ ಶ್ರೀ ದೀಕ್ಷಾ ರಾಮಕೃಷ್ಣ ಅವರು ನವೀನ ರೀತಿಯ ಏಕವ್ಯಕ್ತಿ ಪುರಂದರ ಗಾನ ನರ್ತನ ಪ್ರಾರಂಭವನ್ನು ಮಾಡ್ತಾರೆ. ಹಿಮ್ಮೇಳದಲ್ಲಿ ಹಾರ್ಮೋನಿಯಂನಲ್ಲಿ ವಿದ್ವಾನ್ ಸತೀಶ್ ಭಟ್ ಹೆಗ್ಗಾರ್, ವಿದ್ವಾನ್ ಶಶಿಕಿರಣ್ ಮಣಿಪಾಲ, ತಬಲಾದಲ್ಲಿ ವಿದ್ವಾನ್ ಮಾಧವಾಚಾರ್ಯ ಉಡುಪಿ, ವಿಜೇತ ಹೆಗಡೆ ಕೆರೆಮನೆ ಅವರು ಸಹಕರಿಸ್ತಾ ಇದ್ದಾರೆ. ಅದೇ ದಿನ ಸಂಜೆ 5 ಗಂಟೆಗೆ ಪುರಂದರ ಗಾನ ನರ್ತನ ಸಮಾರಂಭ ನಡೆಯುತ್ತೆ. ಈ ಕಾರ್ಯಕ್ರಮಕ್ಕೆ ಶ್ರೀ ಶಿಬರೂರು ವೇದಾಂತ ತಂತ್ರಿ ದಿವಾನರು ಶ್ರೀ ಪರಿಮಳ ಮಠ ಉಡುಪಿ, ಶ್ರೀ ಯಶ್ಪಾಲ್ ಪಿ ಸುವರ್ಣ ಮಾನ್ಯ ಶಾಸಕರು ಉಡುಪಿ ವಿಧಾನಸಭಾ ಕ್ಷೇತ್ರ, ಮಾನ್ಯ ಶ್ರೀ ರಘುಪತಿ ಭಟ್ ಮಾಜಿ ಶಾಸಕರು ಉಡುಪಿ ವಿಧಾನಸಭಾ ಕ್ಷೇತ್ರ, Shri Manish Bishnoi, Asia Head, Golden Book of World Records, ವಿದ್ವಾನ್ ಮಧುರ್ ಪಿ ಬಾಲಸುಬ್ರಹ್ಮಣ್ಯಂ ಹಿರಿಯ ಸಂಗೀತ ಗುರುಗಳು ಉಡುಪಿ, ವಿದ್ವಾನ್ ಶ್ರೀ ರಾಘವೇಂದ್ರಾಚಾರ್ಯ ಮಣಿಪಾಲ ಆಕಾಶವಾಣಿ ಕಲಾವಿದರು, ಡಾಕ್ಟರ್ ಎಂ ವಿಶ್ವನಾಥ ಪೈ ಪ್ರಾಂಶುಪಾಲರು PGM college Udupi, doctor Sharanabasava ಸಂಸ್ಥಾಪಕ ಅಧ್ಯಕ್ಷ ಶ್ರೀ ಬಸವ ಟ್ರಸ್ಟ್ ಬಳ್ಳಾರಿ ಇವರೆಲ್ಲ ಭಾಗವಹಿಸಿದ್ದಾರೆ. ಅದರ ನಂತರ ಹೆಜ್ಜೆಗೀತೆ ವಿದ್ಯಾರ್ಥಿಗಳಿಂದ ನೃತ್ಯ ಕಾರ್ಯಕ್ರಮ ನಡೆಯಲಿದೆ. ಮತ್ತು 4ನೇ ತಾರೀಕು ಭಾನುವಾರ ನೂತನ ರವೀಂದ್ರ ಮಂಟಪದಲ್ಲಿ ದಾಸಪದ ವೈಭವ ಎನ್ನುವಂತಹ ಒಂದು ಕಾರ್ಯಕ್ರಮದ ಸಮಾರೋಪ ನಡೀತಾ ಇದೆ. ಕಳೆದ 2 ತಿಂಗಳಿಂದ ನಾವು ದಾಸರ ರಚನೆಗಳಿಗೆ ಹಲವಾರು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ನ್ಯಾಷನಲ್ ಲೆವೆಲ್ ಕಾಂಪಿಟೇಷನ್ ಇಟ್ಟಿದ್ವಿ, ಮತ್ತೆ ನ್ಯಾಷನಲ್ ಲೆವೆಲ್ ಸಂಗೀತ ದಾಸರ ಮೇಲೆ ನಾವು ಏರ್ಪಾಡು ಮಾಡಿದ್ವಿ. ಇದು ಫೈನಲ್ ಕನ್ಕ್ಲೂಷನ್ ಡೇ ಮಾಡ್ತಾ ಇದ್ದೇವೆ, ಸಮಾರೋಪ ಮಾಡ್ತಾ ಇದ್ದೇವೆ. ಅದು ನೂತನ ರವೀಂದ್ರ ಮಂಟಪದಲ್ಲಿ ನಡೀತಾ ಇದೆ. ಅಂದು ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಶ್ರೀ ಗೌರಿ ಶಾರದಾ ಬೆಂಗಳೂರು ಅವರಿಂದ ವಿಷಯಾಧಾರಿತ ಏಕವ್ಯಕ್ತಿ ನೃತ್ಯ ಶ್ರೀ ವಿನೋದ, ವಿದ್ವಾನ್ ಯೋಗೇಶ್ ಕುಮಾರ್ ಮತ್ತು ಶ್ರೀ ಸ್ನೇಹ ನಾರಾಯಣ್ ಬೆಂಗಳೂರು ವಿರುದ್ಧ ಯುಗಳ ನೃತ್ಯ, ಶ್ರೀ ಪ್ರತಿಮಾ ಶ್ರೀಧರ್ ಮತ್ತು ವಿದ್ವಾನ್ ಶ್ರೀಧರ ಹೊಳ್ಳ ಭರತಾಂಜಲಿ ಮಂಗಳೂರು, ಶ್ರೀ ಲಕ್ಷ್ಮೀ ಗುರುರಾಜ್ ಅವರ ಲಕ್ಷ್ಮೀ ಗುರುರಾಜ್ NNU Udupi, Shri Veena Samaga Radhakrishna Nritya Niketan Udupi, ವಿದ್ವಾನ್ ಸುಧೀರ್ ರಾವ್, ವಿದುಷಿ ಮಾನಸ ಸುಧೀರ್ ನೃತ್ಯ ನಿಕೇತನ ಕೊಡೂರು ಮತ್ತು ಹೆಜ್ಜೆಗೆಜ್ಜೆ ತಂಡದ ಎಲ್ಲ ವಿದ್ಯಾರ್ಥಿಗಳಿಂದ ಕಾರ್ಯಕ್ರಮ.